ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾಹಿತಿ ಕೊಡ್ತಿದ್ದೇನೆ ಅಂತ ಹೇಳಿದರೆ, ಈ ನವರಾತ್ರಿಯ ಸಮಯದಲ್ಲಿ ಹೆಣ್ಣು ಮಕ್ಕಳು ಅಪ್ಪಿತಪ್ಪಿ ಕೂಡ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು, ಈ ತಪ್ಪನ್ನು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸುವುದಿಲ್ಲ. ಎಲ್ರಿಗೂ ಗೊತ್ತುಂಟು ಏನಂತ ಹೇಳಿದರೆ ಮಹಾಲಕ್ಷ್ಮಿ ಚಂಚಲೆ. ತುಂಬ ಜನರು ಇದು ಅನುಭವಿಸಿ ಕೂಡ ಗೊತ್ತಿರ್ತದೆ. ಏನಂತ ಹೇಳಿದರೆ, ತಿಂಗಳ ಫಸ್ಟಲ್ಲಿ ನಿಮಗೆ ಕೈ ತುಂಬ ಹಣ ಬಂದಿರ್ತದೆ, ಆಮೇಲೆ ಒಂದು ವಾರದಲ್ಲೇ ಕೈಯಲ್ಲಿರುವ ಹಣ ಎಲ್ಲ ಖಾಲಿಯಾಗಿ ಹೋಗುತ್ತೆ ಕೆಳಗೆ. ಆಮೇಲೆ ಉಂಟಲ್ಲ, ಅಂದರೆ ತಿಂಗಳ ಕೊನೆಯಲ್ಲಿ ಬೇರೆಯವರ ಹತ್ರ ಕೈ ಚಾಚುವ, ಅಂದರೆ ಸಾಲ ಮಾಡುವ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ಕೊಂಡು, ಆ ಥರದ್ದು ಸಮಸ್ಯೆ ಇರುವವರು ಉಂಟಲ್ಲ, ಈ ನವರಾತ್ರಿಯ ಸಮಯದಲ್ಲಿ ಸ್ವಲ್ಪ ಜಾಗ್ರತೆ ಆಗಿರಬೇಕು. ಯಾಕಂತ ಹೇಳಿದ್ರೆ ಈಗ ತಪ್ಪು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಈ ನವರಾತ್ರಿ ಸಮಯದಲ್ಲಿ ತಪ್ಪು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಮಹಾಲಕ್ಷ್ಮಿ ನೋಡಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗ್ತಾಳೆ, ಆಯಿತಾ. ಅದ ನಂತರ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಪ್ರತಿ ಸಲ ಪ್ರತಿ ತಿಂಗಳು ಕೂಡ ಸಾಲ ಮಾಡುವ ಪರಿಸ್ಥಿತಿ ಬರ್ತದೆ, ಬೇರೆಯವ್ರ ಹತ್ರ ಕೈ ಚಾಚುವ ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕೆ ಈ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ ಇವತ್ತಿನ ವಿಡಿಯೋದಲ್ಲಿ. ಅದು ಏನು ಅಂತ ಹೇಳಿದರೆ, ನವರಾತ್ರಿಯ ಸಮಯದಲ್ಲಿ ಉಂಟಲ್ಲ, ಇವತ್ತು ಮೊದಲನೇ ದಿನ ಆಯಿತಾ. ಮೊದಲನೇ ದಿನದಿಂದಲೇ ನೀವು ನೆನ್ಪಿಟ್ಕೊಳ್ಳಿ, 10 ದಿನ, ಈ ಸಲ 10 ದಿನ ಕೂಡ ಉಂಟು, 10 ದಿನ ಕೂಡ ಈ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಅದು ಏನು ತಪ್ಪು ಅಂತ ಹೇಳಿದರೆ, ನವರಾತ್ರಿಯ ಸಮಯದಲ್ಲಿ ಉಂಟಲ್ಲ, ಪೊರಕೆಯಿಂದ ಅಪ್ಪಿತಪ್ಪಿ ಕೂಡ ಈ ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಪೊರಕೆಯಿಂದ ಈ ತಪ್ಪನ್ನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ಮನೆಯಲ್ಲಿ ಉಂಟಲ್ಲ ದಟ್ಟ ದಾರಿದ್ರ್ಯ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಹಣಕಾಸಿನ ಸಮಸ್ಯೆ ಬರ್ತದೆ, ಮತ್ತೆ ಮಹಾಲಕ್ಷ್ಮಿ ಉಂಟಲ್ಲ ನಿಮ್ಮ ಮನೆಯಲ್ಲಿ ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಲ್ಲರಿಗೂ ಗೊತ್ತುಂಟು ಏನಂತ ಹೇಳಿದರೆ, ನಾವು ಪೊರಕೆಯನ್ನು ಮಹಾಲಕ್ಷ್ಮಿಗೆ ಹೋಲಿಸ್ತೇವೆ ಅಲ್ವಾ. ಎಲ್ಲರೂ ಕೂಡ ಮಹಾಲಕ್ಷ್ಮಿ ಅಂತಲೇ ಕರೆಯೋದು ಇದು ಪೊರಕೆಗೆ. ಮನೆ ಯಾರ ಮನೆ ನೋಡಿ ಕ್ಲೀನ್ ಆಗಿರ್ತದೆ, ಶುದ್ಧವಾಗಿರ್ತದೆ ನೋಡಿ, ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ಇರಲಿಕ್ಕೆ ಇಷ್ಟಪಡ್ತಾರೆ ಅಂತ ಹೇಳ್ಕೊಂಡು. ಪೊರಕೆ ನೋಡಿ ನಮ್ಮ ಮನೆಯನ್ನು ಯಾವತ್ತೂ ಕ್ಲೀನಾಗಿ ಇರುವ ಹಾಗೆ ಮಾಡ್ತದಲ್ಲ, ಆ ಕಾರಣದಿಂದನೇ ನಮ್ಮ ಪೊರಕೆಯನ್ನು ಏನು ಮಾಡ್ತೇವೆ ಅಂತ ಹೇಳಿದರೆ ಮಹಾಲಕ್ಷ್ಮಿಗೆ ಹೋಲಿಸ್ತೇವೆ. ಅದು ಕೂಡ ಮಾರ್ವಾಡಿಗಳು ಅಥವಾ ನಾರ್ತ್ ಇಂಡಿಯನ್ಸ್ನವರು ನೋಡಿ ಬೇಕಾದರೆ ಇದು ದೀಪಾವಳಿ ಹಬ್ಬದ ಸಮಯದಲ್ಲಿ ಪೊರಕೆಯನ್ನು ಖರೀದಿ ಮಾಡ್ತಾರೆ, ಆಯಿತಾ. ನಾವು ದೇವರಿದ್ದು ಎಲ್ಲ ಪೂಜೆ ಮಾಡಲಿಕ್ಕೆ ಏನೆಲ್ಲ ತಗೊಳ್ತೇವೆ ನೋಡಿ, ಅದೇ ರೀತಿಯಲ್ಲಿ ಅವರು ಪೊರಕೆಯನ್ನು ತಂದೇ ತರ್ತಾರೆ. ಪೊರಕೆಗೆ ಉಂಟಲ್ಲ ತುಂಬ ಮಹತ್ವ ಉಂಟು, ಆಯಿತಾ. ಆದ್ರಿಂದ ಉಂಟಲ್ಲ ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಒಂದೊಂದೇ ಹೇಳ್ತಾ ಹೋಗ್ತೇನೆ ನಿಮಗೆ ಯಾವ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು. ಇವಾಗ ಮೊದಲನೇ ತಪ್ಪು ಏನಂತ ಹೇಳಿದರೆ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಮನೆಯಲ್ಲಿ ಗುಡಿಸ್ಲಿಕ್ಕೆ ಅಂತ ಹೇಳ್ಕೊಂಡು ಮನೆಯ ಒಳಗಡೆ ಒಂದು ಪೊರಕೆ ಇಟ್ಕೊಂಡಿರ್ತಾರೆ, ಹೊರಗಡೆ ಗುಡಿಸ್ಲಿಕ್ಕೆ ಅಂತ ಹೇಳ್ಕೊಂಡು ಒಂದು ಪೊರಕೆ ಇಟ್ಟಿರ್ತಾರೆ. ಪೊರಕೆ ಅಂತ ಹೇಳಿದರೆ ಹಿಡುಸುಡಿ, ಆಯಿತಾ. ಹಿಡುಸುಡಿ ಅಂತ ಹೇಳ್ತಾರೆ, ಮತ್ತು ಪೊರಕೆ ಅಂತ ಹೇಳ್ಕೊಂಡು ಕೂಡ ಕರೀತಾರೆ, ಮತ್ತು ಬೇರೆ ಬೇರೆ ಜಾಡು ಅಂತ ಹೇಳ್ತೇವೆ ನಾವು. ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಹೇಳ್ತಾರೆ, ನಿಮಗೆ ಯಾವುದಾದ್ರೂ ಕೂಡ ಪರವಾಗಿಲ್ಲ, ನಿಮ್ಮ ಭಾಷೆಯಲ್ಲಿ ನಿಮಗೆ ನೀವು ಯಾವ ರೀತಿ ಹೇಳ್ತೀರಿ ನೋಡಿ ಅದೇ, ಆಯಿತಾ. ಒಬ್ಬರು ಮನೆಯಿಂದ ಹೊರಗಡೆ ಗುಡಿಸ್ಲಿಕ್ಕಂತಲೇ ಬೇರೆ ಇಟ್ಟಿರ್ತಾರೆ, ಮನೆ ಒಳಗಡೆ ಗುಡಿಸ್ಲಿಕ್ಕೆ ಬೇರೆ ಪೊರಕೆಯನ್ನು ಇಟ್ಟಿರ್ತಾರೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ನವರಾತ್ರಿಯ ಸಮಯದಲ್ಲಿ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಗುಡಿಸಿದ ನಂತರ ಉಂಟಲ್ಲ ಪೊರಕೆಯನ್ನು ಹಾಗೆ ಇಡಲಿಕ್ಕೆ ಹೋಗಬೇಡಿ.
ನೀವು ಪ್ರತಿದಿನ ಉಂಟಲ್ಲ ಹೊರಗೆ ಗುಡಿಸುವ ಪೊರಕೆ ಆಗಲಿ ಒಳಗೆ ಗುಡಿಸುವ ಪೊರಕೆ ಆಗಲಿ ಎರಡೂ ಪೊರಕೆಯನ್ನು ಶುದ್ಧ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಸಮಯದಲ್ಲಿ ಪೊರಕೆಯಲ್ಲಿ ಗಲೀಜು ಇರಬಾರ್ದು ಅಂತ ಹೇಳ್ಕೊಂಡು ನೀವೇನು ಮಾಡಬೇಕು ಅಂತ ಹೇಳಿದರೆ, ಪ್ರತಿದಿನ ಉಂಟಲ್ಲ ಈ ನವರಾತ್ರಿಯ ಸಮಯದಲ್ಲಿ, ನಾನು ಫಸ್ಟು ನವರಾತ್ರಿಯ ಸಮಯದಲ್ಲಿ ಮಾತ್ರ ಹೇಳ್ತೇನೆ, ಪ್ರತಿದಿನ ಉಂಟಲ್ಲ 12 ಗಂಟೆ, ಮಧ್ಯಾಹ್ನ 12 ಗಂಟೆಯಿಂದ 12:30 ಒಳಗಡೆ ಉಂಟಲ್ಲ ನೀವೇನು ಮಾಡಿ ಅಂತ ಹೇಳಿದ್ರೆ ಪೊರಕೆಯನ್ನು ಕ್ಲೀನ್ ಮಾಡಬೇಕು ಆಯಿತಾ. ಹೊರಗಡೆ ಇರುವ ಪೊರಕೆಯನ್ನು ಏನು ಮಾಡಿ ಅಂತ ಹೇಳಿದ್ರೆ ನೀರು ಹಾಕಿ ಉಂಟಲ್ಲ, ಸ್ವಲ್ಪ ನೀರು ಹಾಕಿ ತೊಳೆದು ಕ್ಲೀನ್ ಮಾಡಿ ಇಡಿ ಹೊರಗಡೆದು. ಒಳಗಡೆದು ಏನು ಮಾಡಿ ಅಂತ ಹೇಳಿದ್ರೆ ನಿಮಗೆ ಉಂಟಲ್ಲ ನೀರೆಲ್ಲ ಹಾಕಿ ತೊಳಿಲಿಕ್ಕೆ ಆಗೋದಿಲ್ಲ, ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅಂದರೆ ಕೆಲವು ಅಂದರೆ ಪೊರಕೆ ನೀರೆಲ್ಲ ಯೂಸ್ ಮಾಡಿದ್ರೆ ಹಾಳಾಗ್ತದಲ್ಲ, ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ ಯಾವುದಾದ್ರೂ ಬಟ್ಟೆ ಉಂಟಲ್ಲ, ಬಟ್ಟೆಯಿಂದ ಆದರೂ ನೀವು ಕ್ಲೀನ್ ಮಾಡಬೇಕು. ಅದರಲ್ಲಿ ಉಂಟಲ್ಲ ಪೊರಕೆಯಲ್ಲಿ ಗುಡಿಸಿದ ಜಾಗದಲ್ಲಿ ಉಂಟಲ್ಲ ಕೆಂಪು ಕೆಂಪು ಥರ ಅಂದರೆ ಧೂಳು ಗಲೀಜು ಅದು ಯಾವುದು ಕೂಡ ಅಂಟ್ಕೊಂಡಿರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದೊಂದು ನವರಾತ್ರಿಯ ಸಮಯದಲ್ಲಿ ತುಂಬ ಜಾಗ್ರತೆಯಾಗಿರಿ. ಪೊರಕೆ ಉಂಟಲ್ಲ ಯಾವತ್ತೂ ಕೂಡ ಕ್ಲೀನಾಗಿರಬೇಕು. ಎರಡನೇದೇನಂತ ಹೇಳಿದರೆ, ನಿಮಗೆ ಅಂದರೆ ಇವಾಗ ಪೊರಕೆ ನಾನು ನವರಾತ್ರಿಯಲ್ಲಿ ವಿಡಿಯೋ ನೋಡುವವರಿಗೆ ಆಯಿತು, ನವರಾತ್ರಿ ಬಿಟ್ಟು ಬೇರೆ ಸಮಯದಲ್ಲಿ ವಿಡಿಯೋ ನೋಡುವವರು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿ ಬುಧವಾರ ಬುಧವಾರ ಆಯಿತಾ, ವಾರಕ್ಕೆ ಒಮ್ಮೆ ಬುಧವಾರ ಮಾತ್ರ ಆಯಿತಾ. ಇವಾಗ ನವರಾತ್ರಿ ಸಮಯದಲ್ಲಿ 9 ದಿನ ಕೂಡ ಕ್ಲೀನ್ ಮಾಡಿ, ಬೇರೆ ನವರಾತ್ರಿ ಬಿಟ್ಟು ಉಂಟಲ್ಲ ಆ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಪ್ರತಿ ವಾರ ಬುಧವಾರ ಕ್ಲೀನ್ ಮಾಡಲೇಬೇಕು ನಿಮ್ಮ ಪೊರಕೆಯನ್ನು. ಅದು ಕೂಡ 12 ಗಂಟೆಯಿಂದ 12:30 ಸಮಯದಲ್ಲೇ ಕ್ಲೀನ್ ಮಾಡಬೇಕು, ಬಿಟ್ಟರೆ ಅದನ್ನು ಬಿಟ್ಟು ಬೇರೆ ಸಮಯದಲ್ಲಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಆ ಸಮಯದಲ್ಲಿ ಕೂಡ ಕ್ಲೀನ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದ್ರೆ ದರಿದ್ರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಹೊರಗಡೆ ಪೊರಕೆ ಕೂಡ ಏನು ಮಾಡಿ ಅಂತ ಹೇಳಿದ್ರೆ, ನೀವು ತೊಳಿತೀರಲ್ವ, ತೊಳೆದಾದ ನಂತರ ಬಿಸಿಲಿಗೆ ಇಡಲಿಕ್ಕೆ ಹೋಗಬೇಡಿ ಆಯಿತಾ. ನೀವು ಅದು ನೆರಳಲ್ಲೇ ಅದು ಒಣಗಲಿ ಬಿಟ್ಟರೆ ಬಿಸಿಲಿಗೆ ತೆಗೆದು ಹೋಗಿ ಇಡಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇದು ತಪ್ಪು ಏನು ಮಾಡಬಾರ್ದು ಅಂತ ಹೇಳಿದರೆ, ಪೊರಕೆ ನವರಾತ್ರಿಯ ಸಮಯದಲ್ಲಿ ಯಾವ ಕಾರಣಕ್ಕೂ ಕೂಡ ಹೊರಗಡೆ ಎಸೆಯುವ ಹಾಗೆ ಇಲ್ಲ. ಯಾವ ಕಾರಣಕ್ಕೂ ಕೂಡ ಎಸಿಲಿಕ್ಕೆ ಹೋಗಬೇಡಿ. ಅದು ಎಷ್ಟೇ ಮೊಂಡಾಗಿರಲಿ, ಗಲೀಜಾಗಿರಲಿ, ಯೂಸ್ಲೆಸ್ ಆಗಿರಲಿ, ಅದು ನಿಮಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡಾಗಿರಲಿ, ಏನೇ ಆದರೂ ಕೂಡ ನವರಾತ್ರಿಯ ಸಮಯದಲ್ಲಿ ಈ 9 ದಿನ ಆಯಿತಾ ಸಮಯದಲ್ಲಿ ನೀವು ಪೊರಕೆಯನ್ನು ಬಿಸಾಕಲಿಕ್ಕೆ ಹೋಗಬಾರ್ದು. ಹೊಸ ಪೊರಕೆ ಖರೀದಿ ಮಾಡ್ಕೊಂಡು ಬಂದರೆ ಒಳ್ಳೆಯದು ಆಯಿತಾ. ನಿಮಗೆ ಏನು ಹೊಸ ಪೊರಕೆ ಏನಾದರೂ ಬೇಕು ಅಂತ ಹೇಳ್ಕೊಂಡು ಆದರೆ ತಗೊಬನ್ನಿ, ಆದರೆ ಹಳೆ ಪೊರಕೆಯನ್ನು ಎಸಿಲಿಕ್ಕೆ ಹೋಗಬೇಡಿ. ಮತ್ತು ಯಾವ ಯಾವ ದಿವಸದಲ್ಲಿ ಪೊರಕೆ ಎಸಿಬಾರ್ದು ಅಂತ ಹೇಳಿದರೆ, ಅಂದರೆ ನವರಾತ್ರಿ ಬಿಟ್ಟು ಬೇರೆ ಸಮಯದಲ್ಲಿ ನೀವು ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಪೊರಕೆಯನ್ನು ಮನೆಯಿಂದ ಹೊರಗಡೆ ಎಸಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಈ ನವರಾತ್ರಿ ಸಮಯದಲ್ಲಿ ಉಂಟಲ್ಲ ಮೊಂಡು ಪೊರಕೆಯಿಂದ ಕೂಡ ಮನೆ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರ್ದಾದ್ರೂ ಪೊರಕೆ ತುಂಬ ಹಳೇದಾಗಿದ್ರೆ, ಮೊಂಡಾಗಿದ್ರೆ ಉಂಟಲ್ಲ, ಇಷ್ಟೇ ಇಷ್ಟದಾಗಿರ್ತದೆ, ಆದರೂ ಕೂಡ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ ಆಯಿತಾ. ಅದು ಗುಡಿಸ್ಲಿಕ್ಕೆ ಅದರಲ್ಲಿ ಹೇಗೆ ಕಸ ಹೋಗ್ತದೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ, ಆದರೂ ಕೂಡ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಈ ನವರಾತ್ರಿಯ ಸಮಯದಲ್ಲಿ ಯಾವ ಕಾರಣ ಕೂಡ ಮೊಂಡು ಪೊರಕೆಯಿಂದ ನಿಮ್ಮ ಮನೆಯನ್ನು ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಹೊಸ ಪೊರಕೆ ಖರೀದಿ ಮಾಡಿಕೊಂಡು ಬನ್ನಿ. ಮೊಂಡು ಪೊರಕೆಯನ್ನು ಹಾಗೆ ಇಟ್ಕೊಂಡು ನವರಾತ್ರಿ ಕಳೆದ ನಂತರ ಉಂಟಲ್ಲ ಹೊರಗಡೆ ಹಾಕಿ, ಆ ನವರಾತ್ರಿ ಸಮಯದಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಮೂರನೇದೇನಂತ ಹೇಳಿದರೆ, ಈಗ ನವರಾತ್ರಿ ಸಮಯದಲ್ಲಿ ಉಂಟಲ್ಲ ತುಂಬ ಜನ ಮನೆ ಖಾಲಿ ಮಾಡಿಕೊಂಡು, ಅಂದರೆ ಬಾಡಿಗೆ ಮನೆಯಲ್ಲಿರುವವರು ಮನೆ ಖಾಲಿ ಮಾಡಿಕೊಂಡು ಇನ್ನೊಂದು ಮನೆಗೆ ಹೋಗ್ತಾರೆ. ನೀವು ಮನೆ ಖಾಲಿ ಮಾಡುವವರು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಪೊರಕೆ ಇದ್ದರೆ ಉಂಟಲ್ಲ, ಅಂದರೆ ಪೊರಕೆ ನೀವು ಯೂಸ್ ಮಾಡಿದ ಪೊರಕೆ ಉಂಟಲ್ಲ, ಅದನ್ನು ಯಾವ ಕಾರಣಕ್ಕೂ ಕೂಡ ಹಳೆಯ ಮನೆಯಲ್ಲಿ ಇಟ್ಟು ಹೋಗಬೇಡಿ. ಮಹಾಲಕ್ಷ್ಮಿ ನೀವು ಹಳೆಯ ಮನೆಯಲ್ಲಿ ಇಟ್ಟು ಹೋದರೆ ಉಂಟಲ್ಲ, ಆ ಲಕ್ಷ್ಮಿ ಉಂಟಲ್ಲ ಅದೇ ಮನೆಯಲ್ಲಿ ಇರ್ತಾಳೆ, ನಿಮ್ಮ ಜೊತೆಗೆ ಬರುವುದಿಲ್ಲ. ಆ ಕಾರಣದಿಂದ ನೀವು ಮನೆ ಖಾಲಿ ಮಾಡುವವರು ಉಂಟಲ್ಲ, ನೀವು ಪೊರಕೆಯನ್ನು ಕೂಡ ನಿಮ್ಮ ಜೊತೆಗೆ ತಗೊಬರ್ಬೇಕು. ನೀವೆಲ್ಲ ಐಟಮಲ್ಲಿ ತೊಗೊಂಬರ್ತೀರ ನೋಡಿ, ಅದೇ ಥರ ಪೊರಕೆಯನ್ನು ತೊಗೊಂಬರ್ಬೇಕು. ಮತ್ತು ಸ್ವಲ್ಪ ಉಪ್ಪನ್ನು ಉಂಟಲ್ಲ, ಉಪ್ಪನ್ನು ಮಾತ್ರ ಆ ಜಾಗದಲ್ಲಿ ಅಂದರೆ ಹಳೆಯ ಮನೆಯಲ್ಲಿ ಬಿಟ್ಟು ಬರಬೇಕು. ಅದು ಕಲ್ಲುಪ್ಪು ಆಯಿತಾ, ಕಲ್ಲುಪ್ಪು ತೊಗೊಂಬರ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮಾತ್ರ, ಎಲ್ಲದು ಇಡೀ ಬಾಕ್ಸ್ ಇಟ್ಕೊಂಡು ಬರುವುದಲ್ಲ, ಸ್ವಲ್ಪ ಅಂದರೆ ಆ ಮನೆಯ ಋಣ ಕಳಿಬೇಕು ನಿಮಗೆ. ನೀವು ಹೊಸ ಮನೆಗೆ ಬರ್ತಿದ್ದೀರಾ, ಆ ಮನೆಯ ಋಣ ಕಳೆದು ನಿಮಗೆ ಹೊಸ ಮನೆಗೆ ಪ್ರವೇಶ ಆಗಬೇಕು ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನೀವು ಸ್ವಲ್ಪ ಕಲ್ಲುಪ್ಪು ಇಟ್ಟು ಬನ್ನಿ. ಪೊರಕೆ ಯಾವ ಕಾರಣಕ್ಕೂ ಕೂಡ ಬಿಟ್ಟು ಬರಬೇಡಿ. ಮತ್ತು ಈ ಸಮಯದಲ್ಲಿ ನೀವು ಮನೆಯೆಲ್ಲ ಕ್ಲೀನ್ ಮಾಡುವವರಾಗಿದ್ದರೆ ಉಂಟಲ್ಲ, ಅಂದರೆ ಹೊಸ ಮನೆಗೆ ಹೋಗುವವರಾಗಿದ್ದರೆ ಬೇರೆಯವರ ಮನೆಯ ಪೊರಕೆಯನ್ನು ಯೂಸ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ಕೂಡ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ನಿಮ್ಮ ಮನೆಯಲ್ಲಿರುವ ಇದು ಮಹಾಲಕ್ಷ್ಮಿ ಉಂಟಲ್ಲ, ನೀವು ಯಾರಿಂದ ಪೊರಕೆ ತಗೊಂಡಿದ್ದೀರ ನೋಡಿ, ಅಂಥವರ ಮನೆಗೆ ಹೋಗ್ತದೆ, ಅವರ ಜೊತೆಗೆ ಹೋಗ್ತದೆ. ಆ ಕಾರಣದಿಂದ ಈ ವಿಷಯದಲ್ಲಿ ಕೂಡ ಜಾಗ್ರತೆ ಇರಿ ನವರಾತ್ರಿ ಸಮಯದಲ್ಲಿ ಮನೆ ಖಾಲಿ ಮಾಡುವವರು. ಇವಾಗ ನಾಲ್ಕನೇದು ಏನಂತ ಹೇಳಿದರೆ, ಪೊರಕೆ ನೋಡಿ ನೀವು ತರ್ತಿರಲ್ಲ, ತರುವಾಗ ಉಂಟಲ್ಲ ಶುಕ್ರವಾರ ದಿವಸ ಖರೀದಿ ಮಾಡಿದರೆ ಉತ್ತಮ ಅಂತ ಹೇಳ್ಕೊಂಡು ಹೇಳ್ತಾರೆ. ಇಲ್ದಿದ್ರೆ ಹಬ್ಬದ ದಿನ ಖರೀದಿ ಮಾಡಿದರೆ ಉತ್ತಮ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಪೊರಕೆಯನ್ನು ಯಾವ ಸಮಯದಲ್ಲಿ ತಗೊಳ್ಬಾರ್ದು ಅಂತ ಹೇಳಿದರೆ, ನಿಮ್ಮ ಮನೆಯ ಯಜಮಾನರು ಅಂದರೆ ನಿಮ್ಮ ಮನೆಯಲ್ಲಿ ಯಜಮಾನರು ಇರ್ತಾರಲ್ಲ, ಇಡೀ ಮನೆ ನೋಡ್ಕೊಳ್ತಾ ಇರ್ತಾರೆ ನೋಡಿ, ಅಂಥವರು ಹುಟ್ಟಿದ ದಿನ ಆಯಿತಾ, ಅಂದರೆ ಅವರು ಸೋಮವಾರ ಹುಟ್ಟಿರಲಿ, ಮಂಗಳವಾರ ಹುಟ್ಟಿರಲಿ, ಬುಧವಾರ, ಗುರುವಾರ, ಶುಕ್ರವಾರ, ಯಾವ ದಿವಸ ಬೇಕಾದರೂ ಹುಟ್ಟಿರಲಿ, ಅವರು ನಿಮ್ಮ ಮನೆಯ ಯಜಮಾನರು ಹುಟ್ಟಿದ ದಿನ ಉಂಟಲ್ಲ, ಪೊರಕೆಯನ್ನು ಖರೀದಿ ಮಾಡಿ ತಗೋ ಬರಬೇಡಿ ಮನೆಗೆ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದರೆ, ಅದನ್ನು ಕೂಡ ಹಳೆ ಪೊರಕೆ ಆಗಿದೆ ಅಂತ ಹೇಳ್ಕೊಂಡು ಉಂಟಲ್ಲ, ಪೊರಕೆ ಮೊಂಡಾಗಿದೆ, ಹಳೆದಾಗಿದೆ ಅಂತ ಹೇಳ್ಕೊಂಡು ನಿಮ್ಮ ಯಜಮಾನರು ಹುಟ್ಟಿದ ದಿನ ಉಂಟಲ್ಲ, ಆ ದಿನ ಕೂಡ ಮನೆಯಿಂದ ಹೊರಗಡೆ ಹಾಕಲಿಕ್ಕೆ ಹೋಗಬೇಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯ ಯಜಮಾನರಿಗೆ ಆಯಸ್ಸು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಸಂಕಷ್ಟ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಸಾಲ ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಅವರು ಎಷ್ಟು ದುಡಿದ್ರೂ ಕೂಡ ಅವರ ಹತ್ರ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಉಂಟಲ್ಲ, ನಿಮ್ಮ ಮನೆಯ ಯಜಮಾನರು ಚೆನ್ನಾಗಿದ್ರೆ, ಅಂದರೆ ನಿಮ್ಮ ಮನೆ ಇಡೀ ಮನೆ ನೋಡ್ಕೊಳ್ತಾರಲ್ಲ ಯಜಮಾನರು ಅಂತ ಹೇಳಿದ್ರೆ ಗಂಡ ಅಂತ ಹೇಳ್ಕೊಂಡಲ್ಲ, ನಿಮ್ಮ ಮನೆಯನ್ನು ಇಡೀ ಮನೆಯ ಸಂಸಾರವನ್ನು ಯಾರು ನೋಡ್ಕೊಳ್ತಾರೆ ನೋಡಿ, ಅವರನ್ನು ಯಜಮಾನರು ಅಂತ ಹೇಳ್ಕೊಂಡು ಹೇಳೋದು. ಅವರು ಚಂದ ಇದ್ದರೆ ಮಾತ್ರ, ಅವರಿಗೆ ಆರೋಗ್ಯ ಎಲ್ಲ ಚೆನ್ನಾಗಿದ್ದರೆ, ಅವರಿಗೆ ಯಾವುದು ಕೂಡ ತೊಂದರೆ ಇಲ್ಲದಿದ್ದರೆ ಮಾತ್ರ ನಿಮ್ಮ ಮನೆ ಖುಷಿಯಾಗಿರ್ತದೆ, ನಗ್ತಾ ಇರ್ಲಿಕ್ಕಾಗ್ತದೆ, ಎಲ್ಲ ಹಬ್ಬ ಆಚರಣೆ ಮಾಡಲಿಕ್ಕಾಗ್ತದೆ, ಎಲ್ಲಿ ಬೇಕಾದರೂ ತಿರುಗಾಡ್ಲಿಕ್ಕಾಗ್ತದೆ, ಎಲ್ಲಿ ಬೇಕಾದರೂ ಸುತ್ತಾಡ್ಲಿಕ್ಕಾಗ್ತದೆ, ಏನು ಬೇಕಾದರೂ ಖರೀದಿ ಮಾಡಿಕೊಂಡು ಬರ್ಲಿಕ್ಕಾಗ್ತದೆ. ಅವರಿಗೆ ಕೈ ಕಾಲಿಗೆ ಶಕ್ತಿ ಇಲ್ಲ, ಅವರಿಗೆ ತೊಂದರೆ ಉಂಟು, ಅವರಿಗೆ ತೊಂದರೆ ಆಗ್ತಾ ಉಂಟು, ಅವರಿಗೆ ಹಣಕಾಸಿನ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಇಡೀ ಮನೆ ಅನುಭವಿಸ್ಬೇಕಾಗ್ತದೆ, ಅಂದರೆ ಇಡೀ ಕುಟುಂಬ ಅನುಭವಿಸ್ಬೇಕಾಗ್ತದೆ. ಆದ್ರಿಂದ ಉಂಟಲ್ಲ, ದಯವಿಟ್ಟು ನಿಮ್ಮ ಮನೆಯ ಯಜಮಾನರು ಅಂದರೆ ನಿಮ್ಮ ಮನೆಯನ್ನು ನೋಡ್ಕೊಳ್ಳುವವರು ಹುಟ್ಟಿದ ದಿನದಂದು ಹೊಸ ಪೊರಕೆ ಖರೀದಿ ಮಾಡಿಕೊಂಡು ಬರಬೇಡಿ, ಅದನ್ನು ಹೊರಗಡೆ ಕೂಡ ಎಸೆಲಿಕ್ಕೆ ಹೋಗಬೇಡಿ. ಇವಾಗ ಐದನೇದು ಏನಂತ ಹೇಳಿದರೆ, ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ, ಪೊರಕೆಯನ್ನು ಬೇರೆಯವರಿಂದ ತರ್ಕೊಂಬರ್ಬಾರ್ದು, ನಿಮ್ಮ ಪೊರಕೆಯನ್ನು ಬೇರೆಯವರಿಗೆ ಕೊಡಬಾರ್ದು ಅಂತ ಹೇಳ್ಕೊಂಡು.
ಆದರೆ ಈ ನವರಾತ್ರಿಯ ಸಮಯದಲ್ಲಿ ಉಂಟಲ್ಲ, ದೇವಸ್ಥಾನ ಕ್ಲೀನ್ ಮಾಡಲಿಕ್ಕೆ ಆಯಿತಾ, ದೇವಸ್ಥಾನ ಎಲ್ಲ ಕ್ಲೀನ್ ಮಾಡ್ತಾರೆ ನೋಡಿ, ಕ್ಲೀನ್ ಮಾಡಲಿಕ್ಕೆ ಅಥವಾ ದೇವಸ್ಥಾನದ ವರಾಂಡವನ್ನು ಕ್ಲೀನ್ ಮಾಡಲಿಕ್ಕೆ ಉಂಟಲ್ಲ, ನೀವು ಪೊರಕೆಯನ್ನು ಕೊಟ್ಟರೆ ಉಂಟಲ್ಲ ದೇವಸ್ಥಾನದವರಿಗೆ, ಅಂದರೆ ಪೊರಕೆ ತಕ್ಕೊಂಡು ಹೋಗಿ ಅವರಿಗೆ ದಾನ ಕೊಟ್ಟರೆ, ಅಥವಾ ನೀವೇ ಹೋಗಿ ನಿಮ್ಮ ಕೈಯಾರೆ ಉಂಟಲ್ಲ ದೇವಸ್ಥಾನವನ್ನೆಲ್ಲ ಶುದ್ಧ ಮಾಡಿ ಬಂದರೆ ಉಂಟಲ್ಲ ಈ ನವರಾತ್ರಿಯ ಸಮಯದಲ್ಲಿ ನಿಮಗೆ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಲ್ಲೂ ಕೂಡ ದೇವಿ ದೇವಸ್ಥಾನಗಳಿಗೆ, ಇವಾಗ ದೇವಿಗಳಿಗೆ ನೋಡಿ, ಎಲ್ಲ ದೇವಸ್ಥಾನ ಯಾವುದೆಲ್ಲ ದೇವಿಯರದ್ದು ದೇವಸ್ಥಾನ ಉಂಟಲ್ಲ ಅಲ್ಲೆಲ್ಲ ನವರಾತ್ರಿ ಆಚರಣೆ ಮಾಡ್ತಾರೆ. ನಿಮ್ಮ ಕೈಯಲ್ಲಾಗುವಷ್ಟು ಅಳಿಲು ಸೇವೆ ಅಂತ ಹೇಳ್ತೇನೆ ನಾನು. ಅಳಿಲು ಸೇವೆನಲ್ವ, ದೇವರಿಗೆ ನಾವು ಏನು ಸೇವೆ ಮಾಡಿದರೂ ಕೂಡ ಅದು ಸಾಕಾಗೋದಿಲ್ಲ. ನಮ್ಮ ಕೈಯಲ್ಲಾಗುವ ಅಳಿಲು ಸೇವೆ ಆದರೂ, ಅಂದರೆ ನಾವೇ ಹೊಸದಾಗಿ ಒಂದು ಪೊರಕೆಯನ್ನು ಖರೀದಿ ಮಾಡಿ ಆ ದೇವಸ್ಥಾನನೆಲ್ಲ ಕ್ಲೀನ್ ಮಾಡಿಕೊಂಡು ಬಂದರೆ ಉಂಟಲ್ಲ, ಅಥವಾ ಮೆಟ್ಟಿಲುಗಳನ್ನು ಕ್ಲೀನ್ ಮಾಡೋದು, ನೀರು ಹಾಕಿ ತೊಳೆದು ಹಾಗೆಲ್ಲ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಮುಂದಿನ ನವರಾತ್ರಿಯ ಸಮಯದಲ್ಲಿ ಉಂಟಲ್ಲ, ನೀವು ಯಾವ ರೀತಿ ಜೀವನ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸಿದ್ದೀರ ನೋಡಿ, ಅಂತಹ ಜೀವನ ಮಾಡುವ ಯೋಗವನ್ನು ದೇವರು ಕರುಣಿಸ್ತಾರೆ, ಅಂದರೆ ದೇವಿಯರು ಕರುಣಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ತುಂಬ ಶಕ್ತಿಶಾಲಿಯಾದ ದಿವಸ ಆಯಿತಾ, 9 ದಿನ. ನೀವು ಎಣಿಸಿದ್ದೆಲ್ಲ ಆಗಲಿಕ್ಕೆ ನೋಡಿ ಈ ಟೈಮ್ ತುಂಬ ಒಳ್ಳೆಯದು. ನಿಮಗೆ ದೇವರ ಸೇವೆ ಮಾಡಲಿಕ್ಕೆ ಬೇಕು, ನೀವು ದೇವರ ಆಶೀರ್ವಾದ ಬೇಕು ಅಂತ ಹೇಳ್ಕೊಂಡು ಆದರೆ ಆದಷ್ಟು ನಿಮ್ಮ ಮನೆ ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇದ್ದರೆ, ನೀವು ಎಷ್ಟೇ ದೊಡ್ಡ ಶ್ರೀಮಂತರಾಗಿರಲಿ, ದೊಡ್ಡ ಕೋಟ್ಯಾಧೀಶರಾಗಿರಲಿ ಅಥವಾ ಬಡವರೇ ಆಗಿರಲಿ, ದೇವರ ಸೇವೆ ಮಾಡಲಿಕ್ಕೆ ಉಂಟಲ್ಲ, ದೊಡ್ಡವರು ಶ್ರೀಮಂತರು ಅದೆಲ್ಲ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು. ದೇವರ ಎದುರುಗಡೆ ಯಾರು ಕೂಡ ಶ್ರೀಮಂತರು ಅಲ್ಲ, ಯಾರು ಕೂಡ ದೊಡ್ಡವರಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಹಣ ಉಂಟು, ನಾವ್ಯಾಕೆ ಹೋಗಿ ಮಾಡಬೇಕು, ಬೇರೆಯವರು ಮಾಡ್ಕೊಳ್ಳಿ, ಬೇಕಾದರೆ ನಾನು ಬೇಕಾದರೆ ಪೊರಕೆ ಹೋಗಿ ದಾನ ಮಾಡಿ ಬರ್ತೇನೆ ಹಾಗೆ ಹೇಳುವವರು ಇರ್ತಾರೆ. ನೀವು ದಾನ ಕೊಡುವುದಕ್ಕಿಂತ ನೀವು ನಿಮ್ಮ ಕೈಯಾರೆ ಅದನ್ನು ಸೇವೆ ಮಾಡಿಕೊಂಡು ಬಂದರೆ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಯಾವ ತಪ್ಪು ಮಾಡಬಾರ್ದು, ಏನು ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.